Hello friends, welcome to Learn with Surya ಚಾನಲ್ಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ನೀವು ಯಾವಾಗಲಾದರೂ ಈ ರೀತಿ ಫೀಲ್ ಮಾಡಿದ್ದೀರಾ? ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತೀನಿ, ಆದರೆ ಕೊನೆಗೆ Hurt ಆಗೋದು ನಾನೇ ಯಾಕೆ? ನಾನು ಯಾರನ್ನು ನೋಯಿಸಲ್ಲ, ಆದರೆ ಜನ ಜ ನನ್ನನ್ನೇ ಯಾಕೆ ಇಗ್ನೋರ್ ಮಾಡ್ತಾರೆ? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿಗೆ ಬಂದಿದ್ದರೆ ಈ ವಿಡಿಯೋ ನಿಮಗಾಗಿ. ಇಂದು ನಾವು ಮಾತಾಡೋದು Kind People ಯಾಕೆ ಹೆಚ್ಚು Hurt ಆಗ್ತಾರೆ, ಅವರ ತಪ್ಪೇನು, ಅವರು ಬದಲಾಗಬೇಕಾ ಅಥವಾ ಈ ಜಗತ್ತನ್ನೇ ಅರ್ಥ ಮಾಡ್ಕೊಳ್ಬೇಕಾ? ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ಒಂದು ಲೈಫ್ ಚೇಂಜಿಂಗ್ ರಿಯಲೈಸೇಷನ್ ಇದೆ. ಮೊದಲನೆಯದು, Kind People ಅಂದರೆ ಯಾರು? Kind People ಅಂದರೆ ಮೊದಲು ಒಂದು ವಿಷಯ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಕೈಂಡ್ ಪರ್ಸನ್ ಅಂದರೆ ವೀಕ್ ಅಲ್ಲ. Kind People ಅಂದರೆ ಎಲ್ಲರ ಮಾತು ಕೇಳ್ತಾರೆ, ಬೇರೆಯವರ ಫೀಲಿಂಗ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಹೆಲ್ಪ್ ಅಂದರೆ ಯಾವುದೇ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡದೆ ಹೆಲ್ಪನ್ನು ಮಾಡ್ತಾರೆ, ಫೈಟ್ ಮಾಡುವ ಬದಲು ಅಡ್ಜಸ್ಟನ್ನು ಮಾಡ್ಕೋತಾರೆ, ಸೈಲೆನ್ಸನ್ನು ಆಯ್ಕೆ ಮಾಡ್ತಾರೆ, ಡ್ರಾಮಾವನ್ನು ಮಾಡೋದಿಲ್ಲ. ಆದರೆ ಸಮಸ್ಯೆ ಏನು ಗೊತ್ತಾ? ಈ ಕ್ವಾಲಿಟೀಸ್ ಈ ಜಗತ್ತಿನಲ್ಲಿ ರೇರ್. ರೇರ್ ಆಗಿರೋದು ಯಾವಾಗಲೂ ಮಿಸ್ಅಂಡರ್ಸ್ಟುಡ್ ಆಗಿರುತ್ತದೆ. ಎರಡನೆಯದು, Kind People ಯಾಕೆ ಹೆಚ್ಚು Hurt ಆಗ್ತಾರೆ? ಅದಕ್ಕೆ ಕಾರಣವನ್ನು ನೋಡೋದಾದರೆ, ಅವರು ಹೆಚ್ಚು ಎಕ್ಸ್ಪೆಕ್ಟೇಷನನ್ನು ಇಡ್ತಾರೆ. Kind People ಹೀಗೆ ಯೋಚಿಸ್ತಾರೆ, ನಾನು ಹೀಗೆ ಟ್ರೀಟ್ ಮಾಡ್ತೀನಿ ಅಂದರೆ ಎದುರಿನವರು ಕೂಡ ಹೀಗೆ ಮಾಡ್ತಾರೆ ಅಂತ ಅನ್ಕೋತಾರೆ. ಆದರೆ ಸತ್ಯ ಏನು? ಎಲ್ಲರೂ ನಿಮ್ಮ ಹಾರ್ಟ್ ಹಾಗೆ ಇರಲ್ಲ, ಎಲ್ಲರೂ ನಿಮ್ಮ ಕನ್ಸರ್ನ್ಸ್ ಹಾಗೆ ಇರಲ್ಲ. ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಅಟ್ಯಾಚ್ಮೆಂಟ್ ಆಗಿದೆ, ಅಟ್ಯಾಚ್ಮೆಂಟ್ ಅನ್ನೋದು Hurt ಆಗಿ ಕನ್ವರ್ಟ್ ಆಗುತ್ತದೆ. ಅದಕ್ಕೆ ರೀಸನ್ ನಂಬರ್ ಟು, ಅವರು ಬೌಂಡರೀಸನ್ನು ಹಾಕಲ್ಲ. ಅಂದರೆ Kind People ಹೇಳೋದು ಇಲ್ಲ ಅಂತ ಹೇಳೋಕೆ ಗಿಲ್ಟ್ ಆಗುತ್ತದೆ, ಅಂದರೆ ಗಿಲ್ಟಿ ಅನ್ನೋದು ಕಾಡುತ್ತದೆ. ಬೇಡ ಅಂತ ಹೇಳೋದಕ್ಕೆ ಭಯವು ಕಾಡುತ್ತದೆ, ನನಗೂ ಪೇನ್ ಇದೆ ಅಂತ ಹೇಳೋಕೆ ಸೇಮ್ ಆಗುತ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಏನಾಗುತ್ತೆ ಗೊತ್ತಾ? ಜನ ಅವರ ಟೈಮನ್ನು ಉಪಯೋಗಿಸ್ತಾರೆ, ಅವರ ಸೈಲೆನ್ಸನ್ನು ಮಿಸ್ಯೂಸ್ ಮಾಡ್ತಾರೆ, ಅವರ ಕೈಂಡ್ನೆಸ್ಸನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ. ಬೌಂಡರೀಸ್ ಇಲ್ಲದ ಕೈಂಡ್ನೆಸ್ ಅನ್ನೋದು ಸೆಲ್ಫ್ ಡಿಸ್ಟ್ರಕ್ಷನ್ ಆಗಿದೆ. ರೀಸನ್ ನಂಬರ್ ತ್ರೀ, ಅವರು ಎಲ್ಲರನ್ನ ಒಳ್ಳೆಯದನ್ನೇ ನೋಡ್ತಾರೆ, ಅಂದರೆ ಎಲ್ಲರಲ್ಲೂ ಒಳ್ಳೆಯದನ್ನೇ ನೋಡ್ತಾರೆ, ಅಂದರೆ ಎಲ್ಲವರನ್ನು ಒಳ್ಳೆಯ ಒಳ್ಳೆಯವರಾಗಿ ನೋಡಲು ಬಯಸುತ್ತಾರೆ. ಅಂದರೆ Kind People ಬಿಲೀವ್ ಮಾಡ್ತಾರೆ, ನಂಬುತ್ತಾರೆ. ಅವರು ಅವನು ಬ್ಯಾಡ್ ಅಲ್ಲ, ಅಂದರೆ ಅವನು ಕೆಟ್ಟವನಲ್ಲ, ಸಿಚುವೇಶನ್ ಅವನನ್ನು ಕೆಟ್ಟವನಾಗಿ ಮಾಡಿದೆ ಅಂತ ಅವರು ಅರ್ಥ ಮಾಡ್ಕೋತಾರೆ ಮತ್ತು ಅವಳು ಅರ್ಥ ಮಾಡ್ಕೋತಾಳು ಅರ್ಥ ಮಾಡ್ಕೋತಾಳೆ ಅಂತ ಅವರು ತಿಳ್ಕೊತಾರೆ. ಆದರೆ ಒಮ್ಮೆ ಚಾನ್ಸ್ ಕೊಡೋಣ ಅಂತ ಅನ್ಕೋತಾರೆ. ಆದರೆ ಕೆಲವರಿಗೆ ಚಾನ್ಸ್ ಅಂದ್ರೇ ಮತ್ತೊಮ್ಮೆ Hurt ಮಾಡೋ ಪರ್ಮಿಷನ್ ಇದ್ದ ಹಾಗೆ, ಮತ್ತೊಮ್ಮೆ ಡಿಸ್ರೆಸ್ಪೆಕ್ಟ್ ಮಾಡುವ ಫ್ರೀಡಮ್ ಇದ್ದ ಹಾಗೆ.
ರೀಸನ್ ನಂಬರ್ ಫೋರ್, ಅವರು ಫೀಲಿಂಗ್ಸ್ ಒಳಗೆ ಇಟ್ಟುಕೊಳ್ಳುತ್ತಾರೆ. ಅಂದರೆ Kind People ಫೀಲಿಂಗ್ಸನ್ನು ಒಳಗೆ ಇಟ್ಟುಕೊಳ್ಳುತ್ತಾರೆ. ಅವರು ಅತ್ತರೂ ಸಹ ಯಾರ ಮುಂದೆ ಅಳುವುದಿಲ್ಲ, ಒಬ್ಬರ ಮುಂದೆ ಕೂಡ ಅಳುವುದಿಲ್ಲ, ಒಬ್ಬರೇ ಅಳುತ್ತಾರೆ. Hurt ಆದರೂ, ಹೊರ ಒಳಗೆ Hurt ಆದರೂ ಕೂಡ ಸ್ಮೈಲನ್ನು ತೋರಿಸ್ತಾರೆ. ಬ್ರೇಕ್ ಡೌನ್ ಆದರೂ ನಾನು ಓಕೆ ಅಂತ ಹೇಳ್ತಾರೆ. ಆದರೆ ಫೀಲಿಂಗ್ಸ್ ಹೊರಬರದೇ ಇದ್ದರೆ ಏನಾಗುತ್ತೆ ಗೊತ್ತಾ? ಅದು ಡಿಪ್ರೆಷನ್ ಆಗಿ ಹೊರಬರುತ್ತೆ ಅಥವಾ ಸೆಲ್ಫ್ ಡೌಟ್ ಆಗಿ ಕಾಡುತ್ತದೆ. ರೀಸನ್ ನಂಬರ್ ಫೈವ್, ಅವರು ಚೇಂಜ್ ಆಗೋ ಬದಲು ಅಡ್ಜಸ್ಟ್ ಆಗ್ತಾರೆ. Kind People ಫೈಟ್ ಮಾಡೋಲ್ಲ, ಅವರು ಅಡ್ಜಸ್ಟ್ ಆಗ್ತಾರೆ. ಆದರೆ ರಿಲೇಶನ್ಶಿಪ್ ಒಂದೇ ಡೈರೆಕ್ಷನ್ನಲ್ಲಿ ನಡೆಯೋದು, ಎಫರ್ಟ್ ಒಂದೇ ಪರ್ಸನ್ನಿಂದ ಬರೋದು. ಇದು ಲವ್ ಅಲ್ಲ, ಇದು ಎಮೋಷನಲ್ ಇಂಬ್ಯಾಲೆನ್ಸ್ ಆಗಿದೆ. ಮೂರನೇದು, ಕೈಂಡ್ನೆಸ್ ನಿಮ್ಮ ವೀಕ್ನೆಸ್ ಅಲ್ಲ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, Kindness is a power, empathy is strength, soft heart is not a flaw. ಸಮಸ್ಯೆ ಕೈಂಡ್ನೆಸ್ ಅಲ್ಲ, ಸಮಸ್ಯೆ ಅನ್ಪ್ರೊಟೆಕ್ಟೆಡ್ ಕೈಂಡ್ನೆಸ್ ಆಗಿದೆ. ಹೂವು ಸುಂದರ, ಆದರೆ ಫೆನ್ಸ್ ಇಲ್ಲದ ಗಾರ್ಡನ್ ನಾಶ ಆಗುತ್ತೆ. ಅದೇ ರೀತಿ ಇದು ಕೂಡ, ಕೈಂಡ್ನೆಸ್ಸು ಕೂಡ ಹಾಗೆ. ನಾಲ್ಕನೇದು, Kind People ಏನು ಮಾಡಬೇಕು? Kind People ನೀವು ಇದಕ್ಕೆ ಯಾವುದಕ್ಕೂ ಒಳಗಾಗಬಾರದೆಂದರೆ ಈ ಎಲ್ಲವನ್ನ ಮಾಡಬೇಕಾಗುತ್ತೆ. ಮೊದಲನೆಯದು, ಬೌಂಡರೀಸ್ ಅನ್ನ ಕಲಿಯಿರಿ. ಅಂದರೆ ಎಲ್ಲದಕ್ಕೂ ಹೌದು ಎನ್ನುವ ಬದಲು ಇಲ್ಲ ಅಂತ ಹೇಳೋದು ಸೆಲ್ಫಿಶ್ ಅಲ್ಲ, ಅದು ಸೆಲ್ಫ್ ರೆಸ್ಪೆಕ್ಟ್ ಆಗಿದೆ. ಅದನ್ನು ಮೊದಲು ಫಸ್ಟು ಕಲಿಯಿರಿ. ಎರಡನೆಯದು, ಎಲ್ಲರಿಗೂ ಆಕ್ಸೆಸನ್ನು ಕೊಡಬೇಡಿ. ಅಂದರೆ ನಿಮ್ಮ ಎನರ್ಜಿ, ನಿಮ್ಮ ಟೈಮ್, ನಿಮ್ಮ ಎಮೋಷನ್ಸ್ ಎಲ್ಲರಿಗೂ ಫ್ರೀಯಾಗಿ ಯಾವುದನ್ನು ಕೊಡಬೇಡಿ. ಇದನ್ನು ನೀವು ಕಲಿಯಬೇಕು. ಆಮೇಲೆ ಮೂರನೆಯದು, ಆ್ಯಕ್ಷನ್ಸ್ ನೋಡಿ, ಮಾತು ಅಲ್ಲ. ಅಂದರೆ ನೀವು Kind People ವರ್ಡ್ಸನ್ನು ನಂಬ್ತಾರೆ. ನೀವು ಮಾತು ನಂಬುವ ಬದಲು ಆ್ಯಕ್ಷನನ್ನು ಮೊದಲು ಗಮನಿಸಿ ಅದನ್ನು ನಂಬಿ. ಸ್ಟ್ರಾಂಗ್ ಪೀಪಲ್ ಬಿಹೇವಿಯರನ್ನು ನೋಡ್ತಾರೆ, ಅದಕ್ಕಾಗಿ ನೀವು ಆ್ಯಕ್ಷನ್ಸನ್ನು ನೋಡಿ. ನಾಲ್ಕನೆಯದು, ಓವರ್ ಎಕ್ಸ್ಪ್ಲೇನ್ ಮಾಡಬೇಡಿ. ನಿಮ್ಮ ವರ್ತ್ ಪ್ರೂವ್ ಮಾಡಬೇಕಾಗಿಲ್ಲ. Right people already see it. ಅಂದರೆ ಸರಿಯಾದ ಜನರು ನಿಮ್ಮ ಒಂದು ವರ್ತನ್ನು ಎಲ್ಲರೂ ನೋಡಿರ್ತಾರೆ, ಅದಕ್ಕಾಗಿ ನೀವು ಅದನ್ನು ಪ್ರೂವ್ ಮಾಡಬೇಕಾದಂಥ ಅವಶ್ಯಕತೆ ಇರಲ್ಲ. ಐದನೆಯದು, ಕೈಂಡ್ ಆಗಿರಿ, ಆದರೆ ಬ್ಲೈಂಡ್ ಆಗಬೇಡಿ. ಹಾರ್ಟ್ ಓಪನ್ ಆಗಿರಲಿ, ಆದರೆ ಐಸ್ ಮಾತ್ರ ಕ್ಲೋಸ್ಡ್ ಇರಬಾರದು. ಕೊನೆಯದಾಗಿ, ನೀವು ಕೈಂಡ್ ಆಗಿದ್ದೀರಾ ಅಂದರೆ ಈ ಜಗತ್ತಿಗೆ ಒಂದು ಗಿಫ್ಟ್ ಇದ್ದ ಹಾಗೆ. ಆ ಗಿಫ್ಟನ್ನು ತಪ್ಪು ಜನರ ಕೈಗೆ ಕೊಡಬೇಡಿ, ವ್ಯಾಲ್ಯೂ ಇಲ್ಲದವರಿಗೆ ವೇಸ್ಟ್ ಮಾಡಬೇಡಿ.
Kind people hurt ಆಗ್ತಾರೆ ಏಕೆಂದರೆ ಅವರು ಪ್ಯೂರ್ ಪ್ಯೂರ್ ಥಿಂಗ್ಸ್ ಈ ಡರ್ಟಿ ವರ್ಲ್ಡ್ನಲ್ಲಿ ಬೇಗ ನೋವು ಪಡ್ತವೆ. ಆದರೆ ನೆನಪಿಟ್ಕೊಳ್ಳಿ, one day the right people will protect your heart the way you protected everyone else. ಈ ವಿಡಿಯೋ ನಿಮ್ಮ ಹಾರ್ಟ್ಗೆ ಟಚ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಬ್ಬ ಕೈಂಡ್ ಸೌಲ್ಗೆ ಹೆಲ್ಪ್ ಆಗ್ಬಹುದು. ಕಾಮೆಂಟ್ನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you for watching this video. Until then, be kind but be strong. Thank you.